ಆ ಆಟದ ಮೈದಾನದಲ್ಲಿ ಪ್ರತಿನಿತ್ಯ ನೂರಾರು ಜನರು ಆಟವಾಡಲು ಬರುತ್ತಾರೆ. ಆದರೆ ಆ ಆಟದ ಮೈದಾನದಲ್ಲಿ ತಿಂಗಳಲ್ಲಿ ಮೂರ್ನಾಲ್ಕು ಮೇಳಗಳನ್ನು ಆಯೋಜನೆ ಮಾಡುತ್ತಿದ್ದು, ಇದರಿಂದ ಆಟಗಾರರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಇದರಿಂದ ಆಕ್ರೋಶಗೊಂಡ ಆಟಗಾರರು ಇಂದು ವಿನೂತನ ಪ್ರತಿಭಟನೆ ನಡೆಸುವ ಮೂಲಕ ಪಾಲಿಕೆ ವಿರುದ್ಧ ಆಕ್ರೋಶ ಹೊರಹಾಕಿದರು. ಹಾಗಿದ್ದರೆ ಯಾವುದು ಆ ಆಟದ ಮೈದಾನ ಅಂತೀರಾ? ಈ ಸ್ಟೋರಿ ನೋಡಿ. ಆಟಗಾರರಿಂದ ಪಾಲಿಕೆ ಮುಂಭಾಗ ರಸ್ತೆಯಲ್ಲಿ ಫುಟ್ಬಾಲ್, ಕ್ರಿಕೆಟ್ ಆಟವಾಡಿ ವಿನೂತನ ಪ್ರತಿಭಟನೆ. davanagere ನಗರದ ಹೈಸ್ಕೂಲ್ ಮೈದಾನದಲ್ಲಿ ಪ್ರತಿನಿತ್ಯ ಆಟವಾಡುವ ಕ್ರೀಡಾಪಟುಗಳು. ಹೈಸ್ಕೂಲ್ ಮೈದಾನದಲ್ಲಿ ತಿಂಗಳಿಗೆ ಮೂರ್ನಾಲ್ಕು ಮೇಳಗಳನ್ನ ಮಾಡುವುದರಿಂದ ಆಟಗಾರರಿಗೆ ತೊಂದರೆಯಾಗುತ್ತಿದೆ ಎಂದು ಆಕ್ರೋಶ. ಹೀಗೆ ರಸ್ತೆಯಲ್ಲಿ ಕ್ರಿಕೆಟ್, ಫುಟ್ಬಾಲ್ ಆಟವಾಡುತ್ತಿರುವ ಆಟಗಾರರು ರಸ್ತೆಯನ್ನ ಆಟದ ಮೈದಾನ ಮಾಡಿಕೊಂಡು ಪಾಲಿಕೆ ವಿರುದ್ಧ ಆಕ್ರೋಶ ಹೊರ ಹಾಕುತ್ತಿರುವ ಕ್ರೀಡಾಪಟುಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ಯ ಮಹಾನಗರ ಪಾಲಿಕೆ ಮುಂಭಾಗ. ಹೌದು, davanagere ನಗರದ ಹೈಸ್ಕೂಲ್ ಮೈದಾನದಲ್ಲಿ ಪ್ರತಿನಿತ್ಯ ನೂರಾರು ಜನ ಕ್ರೀಡಾಪಟುಗಳು ಆಟವಾಡಲು ಬರುತ್ತಾರೆ. ಕ್ರಿಕೆಟ್, ಫುಟ್ಬಾಲ್ ಜೊತೆಗೆ ವಾಯು ವಿಹಾರಕ್ಕೆಂದು ಹೈಸ್ಕೂಲ್ ಮೈದಾನಕ್ಕೆ ಬರುತ್ತಾರೆ. ಆದರೆ ಈ ಹೈಸ್ಕೂಲ್ ಮೈದಾನದಲ್ಲಿ ತಿಂಗಳಿಗೆ ಮೂರ್ನಾಲ್ಕು ಮೇಳಗಳನ್ನ ಆಯೋಜನೆ ಮಾಡುತ್ತಿದ್ದು, ಇದರಿಂದ ಕ್ರೀಡಾಪಟುಗಳಿಗೆ ಆಟವಾಡಲು ಜಾಗವಿಲ್ಲದಂತಾಗಿದೆ. ಇದು ಕ್ರೀಡಾಪಟುಗಳ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇಂದು ಪಾಲಿಕೆ ಮುಂಭಾಗದ ರಸ್ತೆಯನ್ನ ತಡೆದು ರಸ್ತೆಯ ಮಧ್ಯದಲ್ಲೇ ಕ್ರಿಕೆಟ್, ಫುಟ್ಬಾಲ್ ಆಟವಾಡಿ ಪಾಲಿಕೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಇದು ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಆಟಕ್ಕಾಗಿ ಹೋರಾಟ, ಆಟಕ್ಕಾಗಿ ಹೋರಾಟ. ತೊಲಗಿಸಿ, ತೊಲಗಿಸಿ.
ಸರ್, ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದನೂ ಹೋರಾಟ ಮಾಡ್ಕೊತ ಬರ್ತಿದ್ದೀವಿ. ಏನಕ್ಕಪ್ಪ ಅಂತಂದು ಹೇಳಿದರೆ, ಈ ಹೈಸ್ಕೂಲ್ ಮೈದಾನದಲ್ಲಿ ಕ್ರೀಡೆ ಆಡೋದು ಬಿಟ್ಟು ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗೆ ಮೈದಾನ ಕೊಟ್ಟು ಕ್ರೀಡೆಯನ್ನು ಒಂದು ದಿವಸನೂ ಆಡೋಕ್ಕಾಗ್ತಿಲ್ಲ. ಆ ಥರ ವಾತಾವರಣನ ಸೃಷ್ಟಿ ಮಾಡಿದ್ದಾರೆ ಈ ಹೈಸ್ಕೂಲು ಆಡಳಿತ ಮಂಡಳಿಯವರು. ಆ ಹೈಸ್ಕೂಲು ಆಡಳಿತ ಮಂಡಳಿಯ ವಿರುದ್ಧ ಹೋರಾಟವನ್ನು ಇವತ್ತು ಮಾಡಿದ್ದೀವಿ. ಈ ಹೋರಾಟನ ಇಲ್ಲಿಗೆ ನಿಲ್ಲಿಸಲ್ಲ, ಮುಂದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಇದು ಇದಕ್ಕೆ ಸಂಬಂಧಪಟ್ಟಿರೋ ಮಿನಿಸ್ಟ್ರಾಗಲಿ, ಅಧಿಕಾರಿಗಳಾಗಲಿ, ಇವರಾಗಲಿ ಎಚ್ಚೆತ್ತುಕೊಂಡು ಈ ಕ್ರೀಡಾಪಟುಗಳಿಗೆ ಒಂದು ಸಹಕಾರ ಮಾಡಿ ಕ್ರೀಡೆ ಬೆಳೆಸುವ ಒಂದು ನಿಟ್ಟಿನಲ್ಲಿ ಈ ಒಂದು ಹೈಸ್ಕೂಲ್ ಮೈದಾನವನ್ನು ಉಳಿಸ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಿದ್ದೀವಿ. ಈ ಹೋರಾಟನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಕ್ರೀಡಾಪಟುಗಳಿಗೆ ಅನುಕೂಲ ಆಗೋ ರೀತಿಗೆ ಸಾರ್ವಜನಿಕರಿಗೆ ಇಲ್ಲಿ ಸುಮಾರು ಜನ ಒಂದು ಒಂದು ಡೈಲಿ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಜನ ಕ್ರೀಡಾಪಟುಗಳು ಆಟ ಆಡ್ತಾರೆ ಮತ್ತು ವಾಕಿಂಗ್ ಮಾಡ್ತಾರೆ. ಅವರಿಗೆಲ್ಲ ಭಾಳ ಅನಾನುಕೂಲ ಆಗ್ತಿದೆ. ಅನುಕೂಲ ಆಗೋ ರೀತಿಯಲ್ಲಿ ನಮ್ಮ ಸಂಬಂಧಪಟ್ಟ ಮಿನಿಸ್ಟ್ರು ಆಗಲಿ ಅಧಿಕಾರಿಗಳಲ್ಲಿ ಇದ್ರ ಬಗ್ಗೆ ಗಮನ ಹರಿಸಿ ಈ ಒಂದು ಹೈಸ್ಕೂಲ್ ಮೈದಾನವನ್ನು ಉಳಿಸ್ಬೇಕಾಗಿ ನನ್ನ ನನ್ನ ಒಂದು ಮನವಿ.
ಗೃಹ ಶೋಭೆ, ಸಿನಿಮಾ ಆಡಿಯೋ ಲಾಂಚ್ ಹೀಗೆ ವಿವಿಧ ಕಾರ್ಯಕ್ರಮಗಳಿಗೆ ಹೈಸ್ಕೂಲ್ ಮೈದಾನವನ್ನ ಬಾಡಿಗೆ ನೀಡಲಾಗುತ್ತಿದೆ. ಕೆಲವು ಒಂದು ವಾರಕ್ಕೆ ಮುಗಿದರೆ ಇನ್ನು ಕೆಲ ಮೇಳಗಳು ತಿಂಗಳುಗಟ್ಟಲೆ ನಡೆಯುತ್ತವೆ. ಇದರಿಂದಾಗಿ ಕ್ರೀಡಾಪಟುಗಳಿಗೆ ಆಟವಾಡಲು ಜಾಗ ಇಲ್ಲದಂತಾಗಿದ್ದು, ಕ್ರೀಡಾಪಟುಗಳಿಗೆ ಸಮಸ್ಯೆಯಾಗಿದ್ದು, ಹೈಸ್ಕೂಲ್ ಮೈದಾನದಲ್ಲಿ ಯಾವುದೇ ಮೇಳಗಳಿಗೆ ಅವಕಾಶ ನೀಡಬಾರದೆಂದು ಕ್ರೀಡಾಪಟುಗಳು ಮನವಿ ಮಾಡಿದ್ದಾರೆ.
ಇವತ್ತಿನ ಈ ಒಂದು ಹೋರಾಟ ಹೈಸ್ಕೂಲ್ ಮೈದಾನದಲ್ಲಿ ಎಲ್ಲರೂ ಎಲ್ಲ ಕ್ರೀಡಾಪಟುಗಳು ಈ ಒಂದು ಹೋರಾಟವನ್ನು ಕೈಗೊಂಡಿದ್ದಾರೆ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಭವಿಷ್ಯ ಯಾರಿಗೂ ಕೂಡ ಈ ಒಂದು ಮೈದಾನ ಸಿಗಲಾರದ ಸ್ಥಿತಿಯಲ್ಲಿದೆ ಇವತ್ತು ಕಾಣ್ತಾ ಇದೆ. ಹಾಗಾಗಿ ಇವತ್ತು ನಾವೆಲ್ಲ ಕೂಡಿ ಉಗ್ರವಾದಂಥ ಹೋರಾಟ ಮಾಡ್ತಾ ಇದ್ದೀವಿ ಕೇವಲ ಆಟಕ್ಕಾಗಿ. ಇವತ್ತು ನಮ್ಮ ಒಂದು ದುರ್ಭಾಗ್ಯ ಆಗಿದೆ, ಈ ಒಂದು ಹೈಸ್ಕೂಲ್ ಮೈದಾನ ವ್ಯವಹಾರಕ್ಕಾಗಿ ಅಳವಡಿಸಿಕೊಳ್ಳಲಾಗ್ತಿದೆ. ಹಾಗಾಗಿ ನಾವು ನಿಮ್ಮ ಪತ್ರಿಕೆ ಹಾಗೂ ಮಾಧ್ಯಮ ಮೂಲಕ ನಾವು ಕೇಳ್ಕೊತಿರೋದು, ನಮ್ಮೆಲ್ಲ ಕ್ರೀಡಾಪಟುಗಳಿಗೂ ಮುಂದಿನ ಬರುವಂಥ ಭವಿಷ್ಯದ ಮಕ್ಕಳಿಗಾಗಿ ಈ ಒಂದು ಹೈಸ್ಕೂಲ್ ಮೈದಾನವನ್ನು ತಾವುಗಳ ಸಹಕಾರದಿಂದ ನಮಗೆ ಉಳಿಸ್ಕೊಡ್ಬೇಕೆಂದು ಈ ಒಂದು ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ, ನಾವು ಮನವಿ ಮಾಡಿ ಮಾಡ್ಕೊಳ್ತಿದ್ದೀವಿ. ಇಲ್ಲಿ ಫುಟ್ಬಾಲು, ಕ್ರಿಕೆಟು, ಕಬಡ್ಡಿ, ಖೋಖೋ ಹಾಗೂ ಬಾಡಿ ಬಿಲ್ಡರ್ಸ್ ರನ್ನಿಂಗ್ ಬರ್ತಾರೆ, ಕುಸ್ತಿ ಪೈಲ್ವಾನ್ಗಳು ರನ್ನಿಂಗ್ ಬರ್ತಾರೆ. ಅದೇ ರೀತಿ ವೃದ್ಧರು ವಾಕಿಂಗ್ ಬರ್ತಾರೆ. ದಿನ ಬಳಕೆ ಸುಮಾರು ಏನಿಲ್ಲ ಅಂದರೂ ಎರಡರಿಂದ ಮೂರು ಸಾವಿರ ಜನ ಬಂದು ಹೋಗುವಂಥ ಈ ಒಂದು ಪ್ರದೇಶದಲ್ಲಿ ಇವತ್ತು ನಮಗೆ ಬಹಳ ಕಷ್ಟ ಆಗ್ತಾ ಇದೆ. ಯಾವುದೇ ಒಂದು ಎಲೆಕ್ಷನ್ ಆಗಲಿ ಇಲ್ಲೇ ತಂದು ಹಾಕ್ತಾರೆ, ಯಾವುದೇ ಒಂದು ವ್ಯವಹಾರಕ್ಕೆ ವ್ಯವಸ್ಥೆ ಆಗಲಿ ಇಲ್ಲೇ ತಂದು ಹಾಕ್ತಾ ಇದ್ದಾರೆ. ಹಾಗಾಗಿ ಇದೊಂದು ಉಳಿದಿದೆ davanagere ಯಲ್ಲಿ, ಇದು ಕೂಡ ಖಾಸಗೀಕರಣಗೊಂಡು ಏನಾರ ಇಲ್ಲಿ ಕಾಂಪ್ಲೆಕ್ಸ್ ಆದರೆ ಮುಂದಿನ ದಿನಗಳಲ್ಲಿ ನಮ್ಮ davanagere ಯ ಭವಿಷ್ಯ ಬಹಳ ಕ ಕತ್ಲಲ್ಲಿ ಹೋಗುತ್ತೆ ಅನ್ನೋದಕ್ಕೆ ತಪ್ಪಾಗಲ್ಲ ತಪ್ಪಾಗಲಾರದು ಇದು.
ಒಟ್ಟಿನಲ್ಲಿ ಹೈಸ್ಕೂಲ್ ಮೈದಾನದಲ್ಲಿ ಪ್ರತಿನಿತ್ಯ ಆಟವಾಡುವ ಕ್ರೀಡಾಪಟುಗಳಿಗೆ ಆಟವಾಡಲು ಜಾಗವಿಲ್ಲದೆ ಇದೀಗ ಪ್ರತಿಭಟನೆ ನಡೆಸಿದ್ದು, ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಹೈಸ್ಕೂಲ್ ಮೈದಾನದಲ್ಲಿ ಮೇಳಗಳಿಗೆ ಅವಕಾಶ ನೀಡುವುದನ್ನು ನಿಲ್ಲಿಸುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.